ಗೆಲುವು, ಮೇಲು ಕೀಳು ಎಲ್ಲ ಅನುಭವಿಸಿ ಬಂದವಳು ಈ ಶರ್ಮಿಳಾ. ಈ ಪ್ರಪಂಚದಲ್ಲಿ ಸುಖವಾಗಿ ಬದುಕಬೇಕಂದ್ರೆ ಒಂದು ತಲೆ ಹಿಡಿಬೇಕು, ಇಲ್ಲ ತಲೆ ಒಡಿಬೇಕು. ಅವಾಗ್ಲೇ ಈ ಪ್ರಪಂಚದಲ್ಲಿ ಸುಖವಾಗಿ ಬಾಳಲು ಸಾಧ್ಯ. ಹೌದು, ಈ ಮುದುಕಿ ಬೆಳಗಿಂದ ಕಾಣ್ತೇನೆ ಇಲ್ಲ, ಏನ್ ಮಾಡ್ತಾ ಇದ್ದಾಳೆ? ಏ ಮುದುಕಿ, ಕೆಲಸ ಎಲ್ಲ ಮಾಡ್ದೇನೆ?
ಕೆಲಸ ಎಲ್ಲ ಮುಗಿಸಿದ್ದೀನಮ್ಮ, ಪಾತ್ರೆ ಎಲ್ಲ ತೊಳೆದಿದ್ದೀನಿ. ಸ್ವಲ್ಪ ಹೊತ್ತು ಸುಧಾರಿಸ್ಕೊಳ್ಳ ತಾಯಿ.
ಪಾಪ, ಬೆಳಗ್ಗಿಂದ ಕೆಲಸ ಮಾಡಿ ಮಾಡಿ ಆಯಾಸ ಆಗಿರ್ಬೇಕು, ಹೌದಲ್ಲಮ್ಮ? ಹೋಗಮ್ಮ, ವಿಶ್ರಾಂತಿ ತಗೋ ಹೋಗು. ಏ ಬಟ್ಟೆ ನಿನ್ನ ಗಂಡ ಹೋಗ್ಕೊಂಡು ಬರ್ತಾನೆ ಮೂದೇವಿ.
ನೋಡವ, ನನಗೆ ಬೇಕಾದ ಕೆಲ್ಸಕ್ಕೆ ಹಚ್ಚು, ಬೇಕಾದಷ್ಟು ಬೈ, ಆದ್ರ ದೇವರಂತ ನನ್ನ ಗಂಡಗ ಮಾತ್ರ ಏನು ಅನ್ಬೇಡವ, ಏನು ಅನ್ಬೇಡ. 3 ದಿನ ಅಥವಾ ಊಟ ಮಾಡಿ ತಲೆ ಬಹಳ ಸುತ್ತಾಕತೈತಿ, ಸ್ವಲ್ಪ ಹೊತ್ತು ಸುಧಾರಿಸ್ಕೋತೀನಿ, ಆಮ್ಯಾಗ ಇಲ್ಲೇ ಹಿತ್ತಲ್ದಾಗ ಅರ್ವಿ ಒಕ್ಕೊಡ್ತೀನವ.
ಹಿತ್ಲಲ್ಲಿ ಒಗ್ದಾಕ್ತೀಯಾ? ಹೋಗಮ್ಮ, ಒಗದ್ ಹಾಕ್ತಾ ಅಂತ. ಕರೆಂಟ್ ಬಿಲ್ ಯಾರು ನಿಮ್ಮ ಅಪ್ಪ ತಂದು ಕೊಡ್ತಾನೆ ನೀಲಿ? ಏ ಈ ಮನೇಲಿ ದುಡಿಯೋನು ನನ್ನ ಗಂಡ ಒಬ್ಬನೇ, ನೀವೆಲ್ಲ ಕುಂತುಣವ್ರು. ಸರಳ ಹಳ್ಳಕ್ಕೆ ಹೋಗಿ ಬಟ್ಟೆ ಹಾಕೊಂಡ್ ಬರಕ್ ಹೋಗ.
ಖರೀತವ, ಪಾಪ ನನ್ನ ಕೂಸು ಒಂದ ದುಡಿಯಕತ್ತೈತಿ, ಅವನಿಗೆ ತ್ರಾಸ ಆಗ್ಬಾರ್ದು. ನನಗ ತ್ರಾಸ ಆದ್ರೂ ಚಿಂತಿಲ್ಲ, ನಾ ಅರ್ವಿ ಒಕ್ಕೊಂಬರ್ತೀನವ, ಒಕ್ಕೊಂಬರ್ತೀನಿ. ಯವ್ವ, ಹೊಟ್ಟೆ ಬಾಳ ಹಸೆಕತ್ತೈತಿ ಬೇ.
ಅದಕ್ಕ
ಒಂದೀಟ ಈಟ ನನ್ನ ಕವರ್ನ ಸುತ್ತ ಕೊಟ್ಟೆ ಅಂದ್ರು ಹಳ್ಳ ದಂಡೆ ಕುಂತು ಊಟ ಮಾಡಿ ಅರ್ವಿ ಒಕ್ಕೊಂಬರ್ತೀನಿ. ನಿನ್ನ ಕೈ ಮುಗಿತೀನವ.
ಕತ್ತೆಗೆ ಲತ್ತೆ ಪೆಟ್ಟು ಬಿದ್ದಾಗಲೇ ಕತ್ತೆಗೆ ಬುದ್ಧಿ ಬರೋದು. ಅವತ್ತೇನು ಅಂದಳಲ್ಲ, ಹಾ, ನಾಯಿ ನೋಡಿ ಕುನ್ನಿ ತರಬೇಕು, ತಾಯಿ ನೋಡಿ ಕನ್ಯಾ ತರಬೇಕು. ನನಗೆ ಅವಮಾನ ಮಾಡ್ತೇನೆ. ಏನೋ ಮಗ ಮದುವೆಯಾಗಿ ಸೊಸಿನ ಕರ್ತಂದಿದ್ದಾನೆ, ಒಳಗಡೆ ಕರ್ಕೋಬೇಕಂತ ಕರ್ಕೊಂಡಿದ್ರೆ ನಿನಗ್ಯಾಕೆ ಈ ಪರಿಸ್ಥಿತಿ ಬರ್ತಾ ಇತ್ತು? ನಿನ್ನ ನಿಷ್ಠಕ್ಕೆ ಬಿಡೋದಿಲ್ಲ ಕಣೆ, ನಿನ್ನನ್ನು ಬೀದಿ ಬೀದಿ ಅಲೆದು ಭಿಕ್ಷೆ ಬಿಡಲು ಹಾಸ್ತೀನಿ. ಆಹಾ, ಭಿಕ್ಷೆ ಬಿಡಲು ಹಾಸ್ತೀನಿ.
ಬಿಸ್ಲಾಗ ಅಡ್ಡಾಡ್ಬೇಡ ಅಂತ ಇಷ್ಟು ಸರಿ ಹೇಳ್ತೀನಿ, ನನ್ನ ಮಾತೇ ಕೇಳಂಗಿಲ್ಲ. ಒಂದು ಕಾರ್ ತಗೋರಿ, ಒಬ್ಬ ಡ್ರೈವರ್ ಇಟ್ಕೋರಿ ಅಂದ್ರೆ ನನ್ನ ಮಾತೇ ಕೇಳಂಗಿಲ್ಲ ಅಲ್ರಿ ನೀವು.
ಚಿನ್ನ, ಕಾರ್ ಗಾಡಿ ತಂದಿದ್ದು ಆಯ್ತು, ಅದಕ್ಕೆ ಡ್ರೈವರ್ ನೇಮಕ ಮಾಡಿದ್ದು ಆಯ್ತು.
ಹೌದಾ?
ಏನ್ ಮುಂದೆ ಆ ಕಾರ್ ಗಾಡಿ ನೀನು ಎಲ್ಲಿ ಬೇಕಾದಲ್ಲಿ ತಗೊಂಡು ಹೋಗ್ಬೋದು.
ಏ, ನಿಮ್ಗ ಕಾಮಿಡಿ ಐತಿ, ಕಾಮಿಡಿ ಬಂದಾಗ ಹಾರಾಡ್ರಿ ಅಣ್ಣ. ಸುಮ್ ಕುಂತ ಓಕೆ, ಸುಮ್.
ಬಾಯ್ಲಿ.
ಏನು?
ಏನದ?
ಯಾವುದು?
ಮುದುಕಿ ಎಲ್ಲಿ ಹೋಗಿದ್ದಾಳೆ?
ಅಯ್ಯಯ್ಯಯ್ಯಯ್ಯೋ, ನಿಮ್ಮಮ್ಮನ ಕತಿ ಏನ್ರಿ ಹೇಳಿ?
ಏನಾಯ್ತೆ?
ನಿಮ್ಮಮ್ಮನ ಸಂಬಂಧ ಸಾಕಾಗಿ ಹೋಗೈತ್ ನನಗೆ.
ಮತ್ತೇನಾಯ್ತು?
ಅತ್ತೆ, ನೀವೇನು ಕೆಲಸ ಮಾಡ್ಬೇಡತ್ತೆ, ಸೋಪಾದ್ಮೇಲೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಟಿವಿ ನೋಡ್ರಿ ಅಂದ್ರೆ ನನ್ನ ಮಾತೇ ಕೇಳಂಗಿಲ್ಲ ರೀ. ನೋಡ್ರಿ, ನನಗೆ ಒಳಗ್ ಹೋಗಿ ಬರೋಷ್ಟ್ರಲ್ಲಿ ಬಟ್ಟೆಗಳು ತೊಗೊಂಡ್ ಬಾ ಹಳ್ಳಕ್ ಹೋಗಿದ್ದ ಬಟ್ಟೆ ಹಾಕೊಂಡ್ ಬರಕ.
ಏನು, ಬಟ್ಟೆ ಗಂಟು ಹಿಡ್ಕೊಂಡು ಹಳ್ಳದ ದಂಡಿಗೆ ಹೋದ ಮುದುಕಿ? ಹತ್ತಾರು ಆಳುಗಳ ಮನೆ ದುಡಿತಿರುವಾಗ ಬಟ್ಟೆ ಗಂಟು ಹಿಡ್ಕೊಂಡು ಹಳ್ಳದ ದಂಡಿಗೆ ಹೋಗಿದ್ದಾಳಂದ್ರೆ ಈ ನೋಡಿದ ಜನ ಏನಂತಾರೆ? ಈ ನನ್ನ ಮರ್ಯಾದೆನ ಮೂರು ಕಾಸಿಗೆ ಮಾರ್ತಾ ಇದ್ದಾಳ ಮುದುಕಿ.
ಇನ್ನೇನ್ರಿ ಅಂತಾರೆ, ಮಗ ಸೊಸಿ ಮನೇಲಿ ಹಾಯಾಗಿ ಕುಂತು ಮುದುಕಿ ಕೆಲ್ಸ ಹಚ್ತಾರೆ ಅಂತಾರೆ. ನಾನು ಎಷ್ಟು ಹೇಳ್ತೀನಿ ಅತ್ತೆ, ಹರಗ್ ಸೀರೆ ಎಲ್ಲ ಉಡ್ಬೇಡಿ, ಒಳ್ಳೆ ಸೀರೆ ಉಡಿ ಅಂದ್ರೆ ನನ್ ಮಾತೇ ಕೇಳಂಗಿಲ್ಲ. ನನಗೆ ಯಾಕಮ್ಮ ಒಳ್ಳೆ ಸೀರೆ, ಇಂದೋ ನಾಳೆನೋ ಬಿದ್ದೋಗೋ ಮರ ಅಂತಾರೆ. ಅದು ಅಲ್ದೆ ನಿಮ್ಮ ಸ್ನೇಹಿತರು ಯಾರಾದ್ರೂ ಮನೆಗ್ ಬಂದ್ರೆ ನನಗೂ ಅವ್ರಿಗೂ ಸಂಶಯ ಕಟ್ಟಿ ನನಗ್ ಹೊಡೆಯೋದಕ್ ಬರ್ತಾರೆ ನಿಮ್ಮಮ್ಮ.
ಬಂದ್ರೆ ಛೇ, ಅವತ್ತೇ ಆ ಮುದುಕಿ ಮುದುಕನ ಬೆನ್ನತ್ತಿ ಹೋಗಿದ್ರ ಆ ಮುದುಕಿ ನಿನಗೆ ಮಾತಾಡ್ತಾ ಇದ್ದಳೇನು? ಈಗ ಏನಾದ್ರೂ ಮನೆಯಲ್ಲಿ ಮುದುಕಿ ಇದ್ದಿದ್ರೆ?
ಇಷ್ಟ ಯಾಕಂದ್ರೆ ನಾನೊಂದು ಐಡಿಯಾ ಹೇಳ್ತೀನಿ ಕೇಳ್ತೀರಾ? ಅದು ಅದು ನಿಮ್ಮ ಅಮ್ಮನ ಯಾವ್ದಾದ್ರು ಅನಾಥಾಶ್ರಮಕ್ಕೋ ಅಥವಾ ರುದ್ರಾಶ್ರಮಕ್ಕೋ ಸೇರ್ಬಿಟ್ರೆ ಅವರು ಅಲ್ಲಿ ಚೆನ್ನಾಗಿರ್ತಾರೆ, ನಾವು ಇಲ್ಲಿ ಹಾಯಾಗಿರ್ತೀವಿ. ಅಲ್ಲ, ನನ್ನ ಒಂದೇ ಒಂದ್ಸಲ ಸೇರ್ಸ್ಬಿಡೋಣ ಅಂತ.
9 ತಿಂಗಳು ಜನ್ಮ ಕೊಟ್ಟ ತಾಯಿಯನ್ನ ಅನಾಥಾಶ್ರಮ? ಏನಂದೆ? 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 ಆ ಕೆಲಸ ಆದಷ್ಟು ಬೇಗ ನಾನೇ ಮಾಡ್ತೇನಂದೆ. ಅಲ್ಲ, ಹೊಟ್ಟಿ ತಾಳ ಹಾಕ್ತಾ ಇದೆ, ಏನ್ ಮಾಡಿದೆ ಟಿಪ್ಪಣು?
ಟಿಫನ್ನ ಬೆಣ್ಣೆ ದೋಸೆ ಮಾಡಿದ್ದೇನೆ.
ಬೆಣ್ಣೆ ದೋಸೆನಾ? ಹಾಗಾದ್ರೆ ಬೇಗ ಬಂದ್ಬಿಡು.
ಲಲ್ಲ ಪ್ರೀತಿ ದೇವ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ನನ್ನುಸಿರೇ ಬಂದ ಪುಷ್ಪ, ನನ್ನಲುವೆ ನಿನಗೆ ಧೂಪ. ಇದು ಯಮುನಾ ತೀರ, ನಾನೇ ಶ್ಯಾಮ ನೀನೇ ರಾಧಿಕಾ. ಲಲ್ಲ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ಅರ್ಚನೆಗಳ ಕುಂಕುಮ, ಬೇಡುತ್ತ ಪ್ರೇಮ ಸಂಗಮ, ಪೂಜೆಗೆ ತಂದೆ ಅರಿಶಿನ, ನಿನ್ನಲುವೆ ಪ್ರೇಮದಾನ. ಗೆಳತಿ ಇದು ಮನಸ್ಸು ಮನಸ್ಸು ಬೆರೆತು ಮಿಡಿದ ರಾಗ ಮಾಲಿಕ, ಲಲ್ಲ ಪ್ರೀತಿ ದೇವಿ ನಿನಗೆ ಶ್ರೀರಾಮ.
ಹೌದಾ? ಅಲ್ಲ ಕಣೋ, ಬರಲೇಬೇಕಾ? ನನ್ನ ಟಿಪ್ಪನ್ ಮಾಡುವ ಸಮಯ ಇದು. ಬರ್ತೀನಿ, ಖಂಡಿತ ಬರ್ತೀನಿ. Yes, okay. ಚಿನ್ನ, ಸ್ನೇಹಿತ ಫೋನು, ಬಿಸ್ನೆಸ್ಸು ಮೀಟಿಂಗ್ ಇದೆ, ಹಾಗೆ ಹೋಗಿ ಹೀಗೆ ಬಂದ್ಬಿಡ್ತೀನಿ.
ಏನ್ರಿ? ರೀ, ಟಿಫನ್ ಮಾಡ್ಕೊಂಡು ಹೋಗ್ರಿ.
ಅಲ್ಲ ಕಣೆ, ಮೊದಲು ಬಿಸ್ನೆಸ್ ಬರ್ತೀನಿ.
ಅಲ್ಲ ರೀ, ನನ್ ಮಾತು ಟಿಫನ್ ಮಾಡ್ಕೊಂಡು ಹೋಗ್ರಿ. ಪಾಪ ಹಾಗೆ ಹೋಗ್ಬಿಟ್ರು. ಟಿಫನ್ ಮಾಡ್ಕೊಂಡು ಹೋಗ್ತಾ ಇದ್ರು. ಹೋಗ್ಲಿ ಹೋಗ್ಲಿ, ಎಲ್ಲಿ ಹೋಗ್ತಾನೆ? ಹೊಟ್ಟೆ ಹಶುವಾದ್ರೆ ಮನೆಗೆ ಬರ್ತಾನೆ. ಮದುವೆಯಾಗಿ ಇಷ್ಟು ದಿನವಾದ್ರೂ ನನ್ನ ಹೊಟ್ಟೆಲಿ ಒಂದು ನಾಯಿ ಕುಣ್ಣಿ ಹುಟ್ಲಿಲ್ಲ. ಮದುವೆಯಾಗಿ ಇಷ್ಟು ದಿನ ಕಳೆದರು ಒಂದು ದಿನವಾದ್ರೂ ಸರಸ ಸಲ್ಲಾಪವಿಲ್ಲ, ನನ್ನ ಮನದ ಆಸೆ ಈಡೇರಿಸಲಿಲ್ಲ. ನನ್ನ ಕಾಮದಾಹ ತೀರ್ಸೋ ಗಂಡು
ಇವನಲ್ಲ ನನ್ನ ಕಾಮದಾಹ ತೀರ್ಸೋ ಗಂಡು ಆ ನನ್ನ ನಟರಾಜ್. ಅವನೊಂದಿಗೆ ಹಾಯಾಗಿ ಬದುಕ್ಬೇಕಂದ್ರೆ ಈ ಮುದುಕಿ ಕಾಟ ನನಗೆ. ಹಾ, ನನ್ನ ಗಂಡ ಹೇಗೋ ಹೇಳಿದ್ದಾರೆ, ಆದಷ್ಟು ಬೇಗ ಇವಳನ್ನು ಹೊರಗೆ ಹಾಕೋಣ ಅಂತ. ಆದಷ್ಟು ಬೇಗ ಯಾಕೆ, ಇವತ್ತೇ ಈ ಕ್ಷಣನೇ ಆ ಕೆಲಸ ಮಾಡ್ತೀನಿ. ಬರ್ಲಿ ಮುದುಕಿ. ಏನೇ ಮುದುಕಿ ಹಾಗೆ ಬರ್ತಾ ಇದ್ದಾಳೆ, ಬಟ್ಟೆ ಗಂಟೆ ಕಾಣ್ತಾ ಇಲ್ಲ. ಏನೇ? ಹಾಗೆ ಬರ್ತಾ ಇದ್ದಿಲ್ಲ, ಬಟ್ಟೆ ಗಂಟೆ ಇಲ್ಲ ಎಲ್ಲಿ?
ಅರ್ಬಿ ಒಗ್ಯೋನಂತ ಹಳ್ಳಕ್ಕೇನೋ ಹೋದ್ನವ, ಆದ್ರ ತಲೆ ಸುತ್ತ ಬಂದು ಹಳ್ಳದ ದಂಡ್ಯಾಗ ಬಿದ್ಬಿಟ್ಟೆ. ತಲೆ ಮ್ಯಾಗಿನ ಅರ್ವಿ ಗಂಟು ಆ ಹಳ್ಳದ ನೀರಾಗ ತೇಲ್ಕೊಂಡು ಹೋಗ್ಬಿಡ್ತು.
ಅಯ್ಯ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 ೋ! ಹಾಳಾದವಳೆ, ನನ್ನ ಮೇಲೆ ಸಿಡಿಗಾಗಿ ಬಟ್ಟೆ ಗಂಟೆ ಬಿಸಾಕ್ ಬಂದಿದ್ದೆ ಅಲ್ಲಿ. ನನ್ ಒಳ್ಳೆ ಒಳ್ಳೆ ಸೀರೆ, ನನ್ನ ಗಂಡನ ಪ್ಯಾಂಟು ಶರ್ಟು.
ಎಂತ ಹೊಲಸು ಹೊಟ್ಟೆಯಾಗ ಹೊಟ್ಟೆ ಬಂದಿರಬೇಕಲೇ ನೀ. ಊಟ ಮಾಡಿ 3 ದಿನ ಅಥವಾ ತಲೆ ಸುತ್ತಾಕತ್ತಂದ್ರೂ ಹೊಡಿತಿ. ಹೊಡಿಬ್ಯಾಡವಾ, ನಿನ್ನ ಹೊಡ್ತ ನನ್ನ ಕಡೆಯಿಂದ ತಡ್ಕೊಳಕ್ ಆಗುದಿಲ್ಲ ಅಂದ್ರೂ ಹೊಡೆಯಕತಿಯಲ್ಲ. ಎಂತ ಹೊಲಸು ಹೊಟ್ಟೆಯಾಗ ಹೊಟ್ಟೆ ಬಂದಿರಬೇಕು ನೀ. ಏ ಏನ ನೀ ಮಾಡಿದ ಹಾದರತನ ನನಗ ಗೊತ್ತಿಲ್ಲ ಅಂತ ತಿಳಿದಿಯನವ? ನನಗೆಲ್ಲಾ ಗೊತ್ತೈತಿ, ಆದ್ರೂ ಸುಮ್ಮನದಿನಿ. ಯಾಕೆ ಹೇಳು? ಈ ವಿಷಯ ನನ್ನ ಮಗನಿಗೆ ಗೊತ್ತಾದ್ರ ಅವ ಏನಾರ ಮಾಡ್ಕೊಂಡ್ ಬಿಡ್ತಾನೋ ಅಂತ ಸುಮ್ಮನದಿನವ, ಸುಮ್ಮನದಿನಿ. 32 ವರ್ಷಗಳ ನಂತರ ನನ್ನ ಗಂಡ ರಿಟೈರ್ಡ್ ಆಗಿ ಹೆಂಡತಿ ಮಕ್ಕಳ ಜೊತೆ ಸಂತೋಷವಾಗಿರ್ಬೇಕು ಅಂತ ಬಂದ್ರ ದೇವ್ರಂಥ ನನ್ನ ಗಂಡಗ ಇಲ್ಲ ಸಲ್ಲದ ಅಪವಾದ ಹೊರಸಿ ಮನೆಯಿಂದ ಹೊರ ಹಾಕಿದಿ. ಹಾಗೂ ನಾ ಸುಮ್ಮನಾದೆ. ಯಾಕೆ ಹೇಳು? ನನ್ನ ಮಗನ ಮ್ಯಾಗಿರೋ ಹುಚ್ಚು ವ್ಯಾಮೋಹ, ನೀ ಸರಿ ಇಲ್ಲ ಅನ್ನೋ ವಿಚಾರ ನನ್ನ ಮಗನಿಗೆ ಗೊತ್ತಾದ್ರ ಅವ ಜೀವಕ್ಕೇನಾರ ಮಾಡ್ಕೊಂಡ್ ಬಿಡ್ತಾನೋ ಅನ್ನೋ ಭಯ. ಆದ್ರ ಇವತ್ತು ಮಾತ್ರ ನಾ ಸುಮ್ಮನಿರುದಿಲ್ಲವಾ, ಸುಮ್ಮನಿರುದಿಲ್ಲ. ಇವತ್ತು ಯಾರಾಗೊಂದು ತೀರ್ಮಾನ ಆಗಕ್ಕ ಬೇಕು. ಬರ್ಲಿ ನನ್ನ ಮಗ.
ಆಹಾ, ಬರ್ಲಿ ನನ್ನ ಗಂಡ. ಇವತ್ತೆರಡರಲ್ಲಿ ಒಂದು ತೀರ್ಮಾನ ಆಗ್ಲೇಬೇಕು. ಈ ಮನೇಲಿ ನಾನಿರ್ಬೇಕು ಒಂದು, ಇಲ್ಲ ನೀನಿರ್ಬೇಕು ಒಂದು.
ಏ, ಹೆಣ್ಣಾದಕ್ಕಿಗೆ ಸಹನೆ ತುಂಬಿ ತುಳುಕ್ತಿರ್ಬೇಕು. ಮನಿಗೆ ಸೊಸಿಯಾಗಿ ಬಂದಾಕಿ ಮನಿ ದೀಪ ಬೆಳಗಬೇಕಾ ಹೊರತು ನಿನ್ನಂಗ ಮಾರಿಯಾಗಿ ಮನಿ ದೀಪ ತೆಗಿಬಾರ್ದವ, ತೆಗಿಬಾರ್ದು.
ಮುತ್ತೈದೆ ಎನ್ನುವ ಅರ್ಥನಾದ್ರೂ ನಿನಗ ಗೊತ್ತೈತೇನವ? ಹಣೆಯ ಕುಂಕುಮ ಒಂದು ಮುತ್ತು, ಮೂಗುತಿ ಒಂದು ಮುತ್ತು, ಕೊರಳ ಮಾಂಗಲ್ಯ ಒಂದು ಮುತ್ತು, ಹಸಿರು ಬಳೆಗಳೊಂದು ಮುತ್ತು, ಕಾಲಲ್ಲಿರೋ ಕಾಲುಂಗುರ ಒಂದು ಮುತ್ತು. ಈ 5 ಮುತ್ತುಗಳನ್ನ ಹೊತ್ತು ತರುವವಳೇ ನಿಜವಾದ ಮುತ್ತೈದೆ. ಶಾಸ್ತ್ರ ಸಂಪ್ರದಾಯ ನಿನಗ ಗೊತ್ತಿದ್ದಿದ್ರ ನೀ ಹಿಂಗ ಮಾತಾಡ್ತಿದ್ದಿಲ್ಲವಾ? ಹಿಂಗ ಮಾತಾಡ್ತಿದ್ದಿಲ್ಲ.
ಮುಚ್ಚೆ ಬಾಯ್. ಬೆಳಗಾದ್ರೆ ಸಾಕು, ಶಾಸ್ತ್ರ ಸಂಪ್ರದಾಯ ಶಾಸ್ತ್ರ ಸಂಪ್ರದಾಯ. ಬೆಂಕಿ ಹಚ್ಚೋ ನಿನ್ ಶಾಸ್ತ್ರ ಸಂಪ್ರದಾಯಕ್ಕೆ.
ಏ ಮುಚ್ಚೆ ಬಾಯಿ. ಶಾಸ್ತ್ರ ಸಂಪ್ರದಾಯ ಅಂದ್ರೆ ಏನು ಅಂತ ತಿಳಿದಿಯವ್ವ? ಗುರು ಹಿರಿಯರು ಎಲ್ಲಾರು ಸೇರಿ ಕೈ ಮ್ಯಾಗ ಕೈ ಇಟ್ಟು ಹಾಲು ಹಾಕಿ ಅಕ್ಷತೆ ಹಾಕಿ ಗಂಡು ಹೆಣ್ಣು ಜೊತೆ ಮ್ಯಾಗ ನಿಂತು ಅರುಂಧತಿ ನಕ್ಷತ್ರ ನೋಡಿ 7 ಹೆಜ್ಜೆಗಳ ಸಪ್ತಪದಿ ತುಳಿದು ಗಂಡನ ಮನೆಗೆ ಬಲಗಾಲಿಟ್ಟು ಬರ್ತಾಳಲ್ಲ, ಅದವ 7 ಹೆಜ್ಜೆಗಳ ಸಪ್ತಪದಿ ಅಂದ್ರ ಅದರ ಅರ್ಥ ಏನು ಅಂತ ನಿನಗೇನಾರ ಗೊತ್ತೈತೇನವ? ಕಾರೇಶು ದಾಸಿ, ಕರುಣೇಶು ಮಂತ್ರಿ, ಭೋಜೇಶು ಮಾತಾ, ರೂಪೇಶು ಲಕ್ಷ್ಮಿ, ಶಯನೇಶು ರಂಭ, ಕ್ಷಮಯಾ ಧರಿತ್ರಿ. ಅಂದ್ರ ಧರ್ಮದಲ್ಲಾಗ್ಲಿ ಧನದಲ್ಲಾಗ್ಲಿ ವ್ಯಾಮೋಹದಲ್ಲಿ ಆಗ್ಲಿ ಗಂಡನ ಕಷ್ಟ ಸುಖದಾಗ ಭಾಗಿಯಾಗಿ ಸದಾ ಅವನಿಗೆ ಬೆನ್ನೆಲುಬಾಗಿರ್ತಾಳಲ್ಲ, ಅಕ್ಕಿಗಂತಾರವ ಕಾರೇಶು ದಾಸಿ ಅಂತ. ಇನ್ನ ಕರುಣೇಶು ಮಂತ್ರಿ ಅಂದ್ರ ಗಂಡ ಏನೇ ತಪ್ಪು ಮಾಡಿರ್ಲಿ ಅವನಿಗೆ ತಿದ್ದಿ ಬುದ್ಧಿ ಹೇಳಿ ಸರಿ ದಾರಿಗೆ ತರ್ತಾಳಲ್ಲ, ಅಕ್ಕಿಗಂತಾರವ ಕರುಣೇಶು ಮಂತ್ರಿ ಅಂತ. ಇನ್ನ ಭೋಜೇಶು ಮಾತಾ ಅಂದ್ರ ಹೊಟ್ಟಿ ಹಸದ ಮನೆಗೆ ಯಾರೇ ಬರ್ಲಿ ಅವ್ರಿಗೆ ತಾಯಿ ಸ್ಥಾನದಾಗ ನಿಂತು ಹೊಟ್ಟೆ ತುಂಬಾ ಊಟ ಮಾಡಿಸಿ ಮನೆಯಿಂದ ಬೀಳ್ಕೊಡ್ತಾಳಲ್ಲ, ಅಕ್ಕಿಗಂತಾರವ ಭೋಜೇಶು ಮಾತಾ ಅಂತ. ಇನ್ನ ರೂಪೇಶು ಲಕ್ಷ್ಮಿ ಅಂದ್ರ ಹಣೆ ತುಂಬಾ ಕುಂಕುಮ ಇಟ್ಕೊಂಡು ಕೆನ್ನೆ ತುಂಬಾ ಅರಿಶಿನ ಬಳ್ಕೊಂಡು ಮನೆ ದೀಪ ಅಂಡಿಸಿ ನಗನಗತಾ ಓಡ್ಯಾಡ್ಕೊಂಡಿರ್ತಾಳಲ್ಲ, ಅಕ್ಕಿಗಂತಾರವ ರೂಪೇಶು ಲಕ್ಷ್ಮಿ ಅಂತ. ಇನ್ನ ಶಯನೇಶು ರಂಭ ಅಂದ್ರ ಅಕ್ಕಿ ತನ್ನ ಗಂಡನ ಕಣ್ಣಿಗೆ ಮಾತ್ರ ಸುಂದರವಾಗಿ ಕಾಣಬೇಕು, ಅದಕ್ಕೆ ಅಕ್ಕಿಗಂತಾರ ಶಯನೇಶು ರಂಭ ಅಂತ. ಇನ್ನ ಕ್ಷಮಯ ಧರಿತ್ರಿ ಅಂದ್ರ ಅಣ್ಣ ತಮ್ಮ ಅಕ್ಕ ತಂಗಿ ಮನೆಯಾಗ ಯಾರು ಏನೇ ತಪ್ಪು ಮಾಡಿರ್ಲಿ ಅದನ್ನ ಹೊರ ಜಗತ್ತಿಗೆ ರಟ್ಟು ಮಾಡ್ದ ಗುಟ್ಟಾಗಿ ತನ್ನ ಹೊಟ್ಟೆಗೆ ಇಟ್ಕೊಂಡು ಹೊರ ಜಗತ್ತಿಗೆ ನಗನಗ್ತಾ ಜೀವನ ಸಾಗಿಸ್ತಾಳಲ್ಲ, ಅಕ್ಕಿಗಂತಾರವ ಕ್ಷಮಯ ಧರಿತ್ರಿ ಅಂತ. ಇದವ 7 ಹೆಜ್ಜೆಗಳ ಸಪ್ತಪದಿ ಅಂದ್ರ ಅದರ ಅರ್ಥ ಇದು. ಅದನ್ನ ಬಿಟ್ಟು ರಿಜಿಸ್ಟರ್ ಆಫೀಸ್ಗೆ ಹೋಗಿ ಮಾಲಿ ಬದಲಾಯಿಸ್ಕೊಂಡು ಕೊಳ್ಳಗ ತಾಳಿ ಹಾಕಿಸ್ಕೊಂಡು ಬಂದಿರೋ ನಿನಗೇನ ಗೊತ್ತು ನಮ್ಮ ಹಿಂದೂ ಸಂಪ್ರದಾಯ ಅಂದ್ರೆ ಏನು ಅಂತ?
ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ. ಎಷ್ಟೇ ಪುರಾಣ ನಿಂದು, ನಾನ್ ಸುಮ್ಮನೆ ಪುರಾಣ. ಅಯ್ಯಯ್ಯೋ, ಬರ್ರಿ, ನಿಮ್ಮಮ್ಮಗೆ ಎಷ್ಟೇ ಅದೇ ನಾನು ಬೇಡ್ರೈತೆ, ಹಳ್ಳಕ್ಕೆ ಹೋಗ್ಬೇಡ್ರಿ ನನ್ನ ಮಾತೇ ಕೇಳಿಲ್ಲ. ನಮ್ಮ ಮೇಲೆ ಸಿಟ್ಟಿಗಾಗಿ ಬಟ್ಟೆ ಗಟ್ಟೆ ಬಿಸಾಕ್ ಬಂದಿದಾರ್ರಿ. ಒಳ್ಳೆ ಒಳ್ಳೆ ಸೀರೆ, ನೀವು ಪ್ಯಾಂಟು ಶರ್ಟು ಯಾಕತ್ತೆ ಹೀಗ್ ಮಾಡಿದ್ರಿ ಅಂದ್ರೆ ನೋಡ್ರಿ, ನನಗೆ ಹೊಡೆದಕ್ ಬರ್ತಾರೆ ನಿಮ್ಮ ಅಮ್ಮ.
ನಿನ್ನ
ಯವ್ವ ಮಹಾತಾಯಿ, ಮನೆಗೆ ಸೊಸಿಯಾಗಿ ಬಂದಾಕಿ ಮನಿ ದೀಪ ಬೆಳಗಬೇಕಾ ಹೊರತು ಹಿಂಗ ತಾಯಿ ಮಗನ ನಡುವೆ ತಂದಿಟ್ಟು ತಮಾಷೆ ನೋಡಬಾರ್ದವ್ವ, ನೋಡಬಾರ್ದು.
ಆಹಾ, ಸಾಕ್ ನಿಲ್ಸವ, ಸಾಕ್ ನಿಲ್ಸು. ಇವಳನ್ನ ಮದುವೆ ಮಾಡ್ಕೊಂಡು ಬಂದ ಇಂದು ಇದೇ ಕತೆ ಆಯ್ತು ನಿಂದು. ಕತ್ತಿಯಟ್ಟು ವಯಸ್ಸಾಯ್ತು, ಮುದ್ದಾದ ಸೊಸೆನೆ ಹೆಂಗ ನೋಡ್ಕೊ ಖಬರ್ ಇದೆ ನಿನಗೆ? ಎಷ್ಟ್ ಸಲ ಅವಳು ನನ್ನ ಹೆಂಡತಿ, ನನ್ನ ಹೆಂಡತಿಗೆ ಕೈ ಹಾಕ್ತೀಯಾ? ಏನಂತೀನಿ?
ಶಭಾಷ್ ಮಗನ, ಶಭಾಷ್. ನನ್ನ ಎದೆ ಹಾಲು ಕೊಟ್ಟು ನಿನ್ನ ಬೆಳೆಸಿದಕ್ಕೂ ನನ್ನ ಜನ್ಮ ಸಾರ್ಥಕ ಆತೋ ಯಪ್ಪ, ಸಾರ್ಥಕ ಆತೋ. ಮಗ ಅದವ, ಹೆಂಡತಿ ತಪ್ಪಿ ಹೆಚ್ಚಿ ಇಟ್ರ ಮೂಗುದಾರ ಹಾಕಿ ಹಿಡ್ದಿಡಬೇಕು. ಅದನ್ನ ಬಿಟ್ಟು ಹೆಂಡತಿ ಸೀರಿ ಸೆರಗಿಡ್ಕೊಂಡು ಅಡ್ಡಾಡೋ ನಿನ್ನಂಥ ಷಂಡ ಮಗನಿಗೆ ಜನ್ಮ ಕೊಟ್ನಲ್ಲಂತ ನನ್ನ ಹೊಟ್ಟೆ ಉರಿ ಹಾಕತ್ತೋ ಯಪ್ಪ, ನನ್ನ ಹೊಟ್ಟೆ ಉರಿ
ಹೆತ್ತ ಮಗ ಚಂಡ.
ಈ ತಾಯಿ ಋಣ ತೀರಿಸ್ಬಿಟ್ಟಿ. 9 ತಿಂಗಳು ಗರ್ಭ ಅನ್ನೋ ಈ ಗುಡಿಯೊಳಗ ನನ್ನ ಕರುಳನ್ನೇ ನಿನಗ ಮಾಲಿ ಮಾಡಿ ಹಾಕಿ ಭೂಮಿಗೆ ಕರೆ ತಂದಕ್ಕ ಸರಿಯಾದ ಶಿಕ್ಷೆ ಕೊಟ್ಟಿಯೋ ಯಪ್ಪ, ಸರಿಯಾದ ಶಿಕ್ಷೆ ಕೊಟ್ಟಿ. ಲೋ ಮಗನ, ನೀ ಕುಡ್ದು ಕುಡ್ದು ನಿನ್ನ ಕಿಡ್ನಿ ಹೋದಾಗ ನನ್ನ ಕಿಡ್ನಿ ಕೊಟ್ಟು ನಿನ್ನ ಕಾಪಾಡ್ದೆ. ಅದಕ್ಕ ಸರಿಯಾದ ಋಣ ತೀರಿಸಿ ಯಪ್ಪ, ಸರಿಯಾದ ಋಣ ತೀರಿಸಿ. ನೀ ಪರೀಕ್ಷೆ ಬರಿಬೇಕಾದ್ರ ಪಾಪ ನನ್ನ ಕೂಸು ಒಂದ ನಿದ್ದೆ ಕೆಡ್ತೈತಿ ಅಂತ ನಿನ್ನ ಜೊತೆ ನಾನು ಬೆಳಬೆಳ ತನಕ ಕುಂದಿರ್ತಿದ್ನಲ್ಲೋ. ಅದಕ್ಕ ತಕ್ಕ ಶಿಕ್ಷೆ ಕೊಟ್ಟಿಪ್ಪ, ತಕ್ಕ ಶಿಕ್ಷೆ ಕೊಟ್ಟಿ. ನೀ ಮನೆಯಿಂದ ಹೊರಗೆ ಹೋದಿಂದ್ರ ನನ್ನ ಕೂಸು ಯಾವಾಗ ಬರ್ತೈತೋ ಅಂತ ಜಾತಕ ಪಕ್ಷಿ ಹಂಗ ಕಾಯ್ತಿದ್ನಲ್ಲೋ. ಅದರ ಋಣನು ತೀರಿಸಿದೆಪ್ಪ, ಅದರ ಋಣನು ತೀರಿಸಿಬಿಟ್ಟೆ. ನಿನ್ನಂತ ಹೊಲಸು ಮಗ ನನ್ನ ಹೊಟ್ಟೆಯಾಗ ಹುಡ್ತಾನ ಅಂತ ಮೊದಲ ಗೊತ್ತಾಗಿದ್ರ ಹುಟ್ಟಿದ ಕ್ಷಣ ನಿನ್ನ ಕತ್ತ ಹಿಚಕಿ ಕೊಂದು ಬಿಡ್ತಿದ್ನೋ ಯಪ್ಪ, ಕೊಂದು.
ಬಿಡ್ತಿತ್ತು.
ಆಹಾ, ಓ ನಿನ್ನ ಕಣ್ಣೀರನ್ನ ನನ್ನ ಮುಂದೆ ಹಾಕಿದ್ರೆ ನಡೆಯಂಗಿಲ್ಲವ, ನನ್ನ ಮುಂದೆ ಹಾಕಿದ್ರೆ ನಡೆಯಂಗಿಲ್ಲ. ನಿನ್ನನ್ನ ಸಾಕ್ಲಾರ್ದ ನಿನ್ನ ಗಂಡ ಈ ಮನೆ ಬಿಟ್ಟು ಹೋದ್ನಲ್ಲ, ಅವನ ಮುಂದೆ ಹಾಕಬೇಕಾಗಿತ್ತು ನಿನ್ನ ಕಣ್ಣೀರನ್ನ. ಹಾಗೆ ಮಾಡಿದ್ರೆ ಹೀಗೆ ಮಾಡಿದ್ರೆ ಅಂತ ಹೇಳ್ತಾ ಇದೀಯಾ? ನಾನು ಮಾಡಿದ್ದು ಹೋಯ್ತೇನು? ನಿನ್ನ ಗಂಡ ಮಿಂಟ್ರಿ ಆಗಿದ್ದಾಗ ಆಗಾಗ ತಲೆ ಸುತ್ತೈತೆ, ಹಾಸಿಗೆ ಹಿಡ್ತಿದ್ದಿ. ಹೋಗಿ ದವಾಖಾನಿಗೆ ತೋರಿಸಿದೀನಿ. ಮನಿಗೆ ಬಂದಂದ್ರ ಹೊಟ್ಟಿಗೆ ಅನ್ನ ಕುದಿಸ್ಕೊಟ್ಟಿದೀನಿ, ಮೈ ಮೇಲಿನ ಬಟ್ಟೆ ಒಗೆದು ಹಾಕಿದೀನಿ. ಲೆಕ್ಕ ಲೆಕ್ಕ ಹಾಕಿ ನೋಡಿದ್ರೆ ಅದು ಲಕ್ಷದ ಮೇಲೆ ಆಗ್ತೈತಿ. ದೊಡ್ಡದಾಗಿ ಹೇಳಕ್ ಬಂದಾಳಕ್ಕೆ ನಾನು ಮಾಡಿದ್ರೆ ಅಂತೇಳಿ ನಾನು ಮಾಡಿದ್ ಹೋಯ್ತೇನು?
ಥೋ! ನಾಯಿ ಜಾತಿಯವನ ಹೆತ್ತ ತಂದೆ ತಾಯಿಗೆ ಮಾಡಿದ್ದನ್ನ ಎತ್ತಿ ಆಡಿ ತೋರ್ಸಕತ್ತಿ, ನನಗ ಅನ್ನ ಹಾಕಿದ ಖರ್ಚು ಹೇಳಕತ್ತಿಯನೋ ಮಗನ. ಯಪ್ಪ, ನಾ ಸತ್ರು ನಿನ್ನ ಋಣ ತೀರ್ಸೆ ಹೊಕ್ಕಿನೋ ಯಪ್ಪ, ತೀರ್ಸೆ ಹೊಕ್ಕಿನಿ. ಈ ಪ್ರಪಂಚದಾಗ ತೀರ್ಸಕ್ಕಾಗ್ದಿರೋ ಋಣ ಅಂದ್ರ ಎರಡ ಎರಡು, ಒಂದು ತಾಯಿಯ ಋಣ, ಇನ್ನೊಂದು ಈ ಮಣ್ಣಿನ ಗುಣ. ಅದನ್ನ ತೀರ್ಸುವಂತ ಮಕ್ಕಳು ಹುಟ್ಟಿಲ್ಲ, ಮುಂದೆ ಹುಟ್ಟೋದು ಇಲ್ಲ. ನಾ ಸತ್ರು ನಿನ್ನ ಋಣ ತೀರ್ಸಿ ನಾ ಹೋಗ್ತೀನಪ್ಪ, ಹೋಗ್ತೀನಿ. ಮಗನ, 3 ದಿನದಿಂದ ಊಟ ಮಾಡಿಲ್ಲ, ಹೊಟ್ಟೆ ಬಹಳ ಸಿಗತದಪ್ಪ. ನನ್ನ ಸೊಸೆಗೆ ಹೇಳಿ ಈಟ ಈಟ ಅನ್ನ ಕೊಡಿಸ್ಬಿಡು.
ಪಾಪ ಹೊಟ್ಟೆ ತುಂಬಾ ಹಶುವಾಗಿದೆ ಅಂತೆ. ಆದ್ರೆ ಏನ್ರಿ ಮಾಡೋದು, ಬೆಳಗ್ಗೆಯಿಂದ ಮನೇಲಿ ಅಡ್ಗೆನೇ ಮಾಡಿಲ್ಲ, ಅನ್ನನೂ ಇಲ್ಲ. ಅನ್ನ ಇದೆ ರೀ, ನಾಯಿಗ್ ಹಾಕೋ ಅನ್ನ ಇದೆ, ತಂದ್ ಹಾಕ್ತೀನಿ, ತಿಂದ್ ಹೋಗಂತ ಹೇಳ್ರಿ ನಿಮ್ಮ ಅವ್ವಗ. ಅಳಿಸಿ 3 ದಿನ ಆಯ್ತು, ತರ್ತೀನಿ ತಡ್ರಿ.
ಅಮ್ಮ ಅಮ್ಮ ನಿನ್ನ ಪ್ರೇಮಕ್ಕೆ, ಅಮ್ಮ ಅಮ್ಮ ನಿನ್ನ ತ್ಯಾಗಕ್ಕೆ ಸರಿಸಾಟಿ ಯಾರೂ ಇಲ್ಲ, ನಿನಗಿಂತ ದೇವರಿಲ್ಲ. ಸರಿಸಾಟಿ ಯಾರೂ ಇಲ್ಲ, ನಿನಗಿಂತ ದೇವರಿಲ್ಲ. ಅಮ್ಮ ಅಮ್ಮ ನಿನ್ನ ಪ್ರೇಮಕ್ಕೆ.
ನೀ ಕೊಟ್ಟ ಪ್ರಾಣವನ್ನು ನಿನಗಾಗಿ ನೀಡುವಾಗ ನಾ ಕಾಣದ ಆನಂದವೋ. ನೀ ಕೊಟ್ಟ ಪ್ರಾಣವನ್ನು ನಿನಗಾಗಿ ನೀಡುವಾಗ ನಾ ಕಾಣದ ಆನಂದವೋ. ನೂರಾರು ಜನ್ಮದಲ್ಲೂ ನೀ ಹಾಡು ಲಾಲಿ ಹಾಡೆ ನಾನೆಂದು ಕೇಳಬೇಕು, ಸಂತೋಷ ಹೊಂದಬೇಕು. ಅಮ್ಮ ಅಮ್ಮ ನಿನ್ನ ಪ್ರೇಮಕ್ಕೆ. ಈ ನಿನ್ನ ಕಂದ ಜಾರಿ ಭೂಮಿಗೆ ಬಂದ ವೇಳೆ ನೀ ನೋಡಿದ ಆ ನೋವಿಗೆ.
ಮಕ್ಕಳಿಗಾಗಿ ಯಾರು ಆಸ್ತಿ ಮಾಡಬೇಡ್ರಪ್ಪ, ಮಾಡಬೇಡ್ರಿ. ಮಕ್ಕಳಿಗ ಈ ದೇಶಕ್ಕೆ ಆಸ್ತಿ ಮಾಡ್ರಿ. ಇಲ್ಲಂದ್ರ ನನಗ ಬಂದ ಸ್ಥಿತಿ ನಿಮಗ ಬಂದ್ರು ಬರಬಹುದು. ಅವ್ವ, ಅಣ್ಣ, 3 ದಿನ ಆತಪ್ಪ ಊಟ ಮಾಡಿ, ಹೊಟ್ಟೆ ಬಹಳ ಹಸಗತ್ತದ್ರಪ್ಪ. ಯಾರಾದ್ರೂ ಭಿಕ್ಷೆ ನೀಡಿ ಪುಣ್ಯ ಕಟ್ಕೊಳ್ರಪ್ಪ, ಪುಣ್ಯ ಕಟ್ಕೊಳ್ರಿ.
ಓ ಅಯ್ಯ ಅಮ್ಮಯ್ಯ ಧರ್ಮನೆ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ಓ ಅಯ್ಯ ಅಮ್ಮಯ್ಯ ಧರ್ಮನೆ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ.
ನಾ ಕಳ್ಳನಾಗಲಾರೆ, ಸುಳ್ಳೊಂದು ಹೇಳಲಾರೆ. ನಾ ಕಳ್ಳನಾಗಲಾರೆ, ಸುಳ್ಳೊಂದು ಹೇಳಲಾರೆ. ಕೈ ಮಾಡಿ ಬೇಡಿದರೆ ಕಾಸಿಲ್ಲ ಎನ್ನುವರೆ, ಕಾಸಿಲ್ಲ ಎನ್ನುವರೆ. ಕೊಡುವಂತ ದಾತರೇ ನಮಗೆಂದು ಆಸರೆ, ಕೊಡುವಂತ ದಾತರೇ ನಮಗೆಂದು ಆಸರೆ. ನೀವೇ ದೂರಾದರಿ ಗತಿ ಇಲ್ಲ ದೇವರೇ. ಓ ಅಯ್ಯ ಅಮ್ಮಯ್ಯ, ಧರ್ಮಾನೆ ತಾಯಿ ತಂದೆ, ಕಾಸೊಂದು ನೀಡು ಶಿವಡೆ, ಕಾಸೊಂದು ನೀಡು ಶಿವಡೆ. ಈ ನಮ್ಮ ನಾಡಿನಲ್ಲಿ, ಅಲ್ಲಾಪುರ ಗ್ರಾಮದಲ್ಲಿ, ಈ ನಮ್ಮ ನಾಡಿನಲ್ಲಿ, ಅಲ್ಲಾಪುರ ಗ್ರಾಮದಲ್ಲಿ ಬಂಗಾರ ಬೆಳ್ಳಿ ಒಲ್ಲೆ ಹೇಗೆಂದು ಬೇಡಲಿ, ಹೇಗೆಂದು ಬೇಡಲಿ. ಕೊಡುವಂತ ದಾತರೇ ನಮಗೆಂದು ಆಸರೆ, ಕೊಡುವಂತ ದಾತರೇ ನಮಗೆಂದು ಆಸರೆ. ನೀವೇ ದೂರಾದರಿ ಗತಿಯಿಲ್ಲ ದೇವರೇ. ಓ ಅಯ್ಯ ಅಮ್ಮಯ್ಯ, ಧರ್ಮಾನೆ ತಾಯಿ ತಂದೆ, ಕಾಸೊಂದು ನೀಡು ಶಿವಡೆ, ಕಾಸೊಂದು ನೀಡು ಶಿವನೇ. ಓ ಅಯ್ಯ ಅಮ್ಮಯ್ಯ, ಧರ್ಮಾನೆ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ.
ನಾನು ದೇವರು ಹುಡ್ಕೊಂಡು ಹೋಗ್ತೀನಿ, ನನ್ನ ಗಂಡನ ಹುಡ್ಕೊಂಡು ಹೋಗ್ತೀನಿ. ರೀ, ಅವತ್ತು ನೀವು ನನಗೊಂದು ಮಾತು ಹೇಳಿದ್ರಿ, ಈ ಮನೆಯಲ್ಲಿ ನಿನಗೆ ನೋವಾಗುವಂತ ಏನೇ ಘಟನೆ ನಡೆದ್ರು ನಾನಿದ್ದಲ್ಲಿಗೆ ಬಂದ್ಬಿಡು ಅಂತ. ನಾನು ಬರ್ತಾ ಇದ್ದೀನಿ ರೀ, ಇನ್ಯಾವತ್ತೂ ನಿಮ್ಮ ಮಾತು ಮೀರೋಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂದ್ರೆ ಕ್ಷಮಿಸ್ಬಿಡಿ. ಬರ್ತಾ ಇದ್ದೀನಿ ರೀ, ಬರ್ತಾ ಇದ್ದೀನಿ.
ಮಕ್ಕಳ ದೇವರು ಅಂತಾರೆ.